All the barricades, I wanna know why they hold me back.
ಬಂದವ
Need a miracle to break me through,
ನೋಡಿ ಗೈಸ್, ಆನೆ ಸಂಗೀತ
If I was a real wonder, then I could save me from turning around. There's
Hi guys, good morning, welcome back to my YouTube channel.
I'm free. Yeah, I wanna be a real wonder. Heaven lift me up from under.
Guys, ಇವತ್ತಿನ ವ್ಲಾಗ್ ನಾನು ಮೈಸೂರನ್ನೇ ಸ್ಟಾರ್ಟ್ ಮಾಡತ್ತೀನಿ. ಈಗ ನಮ್ಮ ಮಮ್ಮಿಯವ್ರು ಇಲ್ಲೇ ಅದಾರ. ಈಗ ಅರಮನೆ ಹೊಂಟೀವಿ. ಗೈಸ್, ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಗೈಸ್, ನಮ್ಗ ವಿ ಐ ಪಿ ಪಾಸ್ ಸಿಕ್ಕಾವ, ಮೈಸೂರು ಅರಮನೆ ಹೊಂಟೀವಿ. ಈಗ ವಿ ಐ ಪಿ ಪಾಸ್ ಕೊಟ್ಟಾರ ನಮಗ. ನಮ್ಮಪ್ಪ ಇಲ್ಲೇ ಮೊದಲ ಮೈಸೂರಿನಾಗ ಜಾಬ್ ಮಾಡ್ತಿದ್ನ. ಅ- ಅರಮನೆ ಒಳಗೆಲ್ಲ ಭಾಳ ಕೆಲಸ ಮಾಡ್ಯಾರ, ಅದಕ್ಕೆ V I P pass pass ಕೊಟ್ಟಾರ. ನಾಲ್ಕು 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 ಮಂದಿ ಇದೀವಿ, ನಾಲ್ಕು ವಿ ಐ ಪಿ ಪಾಸ್ ಗೈಸ್. ಈಗ ಹೊಂಟೀವಿ ಮೈಸೂರು ಅರಮನೆ. ಮೈಸೂರು ಬಂದೀವಿ.
ಗೇಟ್ ಅಷ್ಟ ಚೇಂಜ್ ರೀ.
ಹಾ, ಗೇಟ್ ಅಷ್ಟೇ ಚೇಂಜ್ ರೀ.
ಮೂರ್ದ ಗೇಟ್ ಸೇಮ್ ಅದಾವು, ಒಂದಷ್ಟ ಚೇಂಜ್.
ಒಂದ್ ದಿವಸ ಚೇಂಜ್ ಐತ್ರಿ ಅಲ್ಲಿ. ಒಟ್ ಪಾಸ್ ಸಿಕ್ತ್ರಿ, ವಿ ಐ ಪಿ ಪಾಸ್ ಸಿಕ್ಕತ್ ನಮಗ, ವಿ ಐ ಪಿ ಪಾಸ್. ನಮ್ಮ ಮಮ್ಮಿ, ಪಪ್ಪ, ನಮ್ಮ ಅಣ್ಣ, ನಾನು. ಸ- ದಸರಾ ಐತ್ಲಾ ಮೈಸೂರ್ದಾಗ, ಎಲ್ಲಿ ಬೇಕಾದ್ರೆ ಲೈಟಿಂಗ್ ಲೈಟಿಂಗ್ ನೋಡ್ಬೇಕಾರೆ ಸಂಜಿನ ಸಾಯಂಕಾಲ ನೋಡ್ಬೇಕು ಗೈಸ್ ಲೈಟಿಂಗ್ ಇಲ್ಲಿ ಮೈಸೂರ್ದಾಗ ಮನೆಗ ನಮ್ನಾರ.
ಇದು ತಿರುಪತಿ ಗುಡಿ.
ಈ ತಿರುಪತಿ ಗುಡಿ ಹತ್ರ ಏನು ಇದು. ನಮ್ಮ ಅಣ್ಣ, ಪಪ್ಪ, ಮಮ್ಮಿ ಅವರೆಲ್ಲ ಮೊನ್ನೆ ಬಂದಾರ. ನಾ ಇವತ್ತು ಮುಂಜಾನೆ ಬಂದೀನಿ.
ಹಾ, ಮಾಡಿ.
ನಾನು ಎದ್ರ ಸಂಬಂಧ ಬರ್ಲಿಲ್ಲ ಅಂದ್ರ ನವರಾತ್ರಿ ಇತ್ತಲ್ಲ, ವಿಡಿಯೋ ಮಾಡೋದಿತ್ತ, ಅದ್ರ ಸಂಬಂಧ ಬರೋದಾಗ್ಲಿಲ್ಲ. ಈಗ ನಾಷ್ಟ ಮಾಡಕ್ ಹೊಂಟೀವಿ, ನಾಷ್ಟಕ್ಕೆ ಹೋಗ್ಬೇಕು ಈಗ. ಅದು ಅರಮನೆ ಒಳಗೆ ಹೋದ್ರ ಹೊರಗೆ ಬರ್ಬೇಕಂದ್ರ ಭಾಳ ಲೇಟ್ ಆಗತ್ರಿ. ಅದ್ರ ಸಂಬಂಧ ನಾಷ್ಟ ಮಾಡಿ ಹೋಗ್ತೀವಿ ಈಗ. ಹೊಂಟೀವಿ ಹೊಂಟೀವಿ ಗೈಸ್. ನಾವು ನಾಷ್ಟಾಕ ರೈಸ್ ಬಾತ್ ತಂದೀವಿ. ಇವು ಇಡ್ಲಿ ಪಡ್ಲಿ ತೊಗೊಂಡ್ ಹೊತ್ತು ತುಂಬಂಗ ಅಂತೇಳಿ ರೈಸ್ ಬಾತ್ ತಂದೀವಿ. ನಾಷ್ಟ ಮಾಡೋಣ ಬರ್ರಿ ಗೈಸ್, ನಾಷ್ಟ ಮಾಡಿ ಹೋಗೋಣ ಬರ್ರಿ ಗೈಸ್. ಅರಮನೆ ಕಡೆ ಸಿಗ್ತೇವೆ ನಿಮಗ. Bye guys. Guys, ಯಾರಮನೆ ಪಾಳೆ ನೋಡ್ರಿ. ಟಿಕೆಟ್ ನಮಗೂ ಸಿಕ್ಕೈತೆ, ನಾವು ಪಾಳೆ ನಾವು ಪಾಳೆ ಹಚ್ಚಿವಿ. ಈಗ ಹೋಗ್ಬೇಕು. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತ್ರಿ. ನಮ್ಮೂರ್ ಕಡೆ ಎಷ್ಟು ಬಿಸಿಲೇ ಇಲ್ಲ, ಅಪರೂಪಕ್ಕೆ ಬರ್ತೈತಿ ಬಿಸಿಲು. ಸಿಕ್ಕಾಪಟ್ಟೆ ಬಿಸಿಲು ಐತಿ ನೋಡ್ರಿ. ಅರಮನೆ ನನಗ ಅಲ್ಲಿ ಐತ್ರಿ ಗೈಸ್. ಅಡ್ಡಾಡಿ ಅಡ್ಡಾಡಿ ಫುಲ್ ಸುಸ್ತಾಗ್ಬಿಡ್ತ. ಇನ್ನು ಫುಲ್ ನಮ್ಮ ಮಮ್ಮಿನ ಹಿಂದೆ ಅದಾಳ, ನಮ್ಮ ಪಪ್ಪ ಇನ್ನೊಂದು ಗೇಟ್ ಕಡೆಯಿಂದ ಬರತ್ತಾರ. ಒಂದ್ ಅವ್ ಅವ್ರ ಟಿಕೆಟ್ ಬೇರೆ ಬೇರೆ ಸಿಕ್ಕೈತಿ, ನಮ್ ಟಿಕೆಟ್ ಈಚೆ ಕಡೆ ಗೇಟ್ ಸಿಗೈತಿ. ಅರಮನೆ ಬಂದ್ವಿ ಗಾಯ್ಸ್. ನೋಡ್ರಿ ಇಲ್ಲಿ ಹೆಂಗೈತಿ ಅರಮನೆ ಗಾಯ್ಸ್. ಇಲ್ಲೇ ಸಿಕ್ಕೈತಿ ನೋಡ್ರಿ ಅರಮನೆ.
ಹಿಂಗ ಹಿಂಗ ಆಕತ್ರಿ ಗೈಸ್. ಇದೇ ರೂಟ್ನಾಗ ನಾವು ಇಲ್ಲೇ ಕುಂತೀವಿ ಫಸ್ಟ್. ಎಷ್ಟಕ್ಕೊಂದು ಚೇರ್ ಹಾಕ್ಯಾರ ನೋಡ್ರಿ ಇಲ್ಲೆಲ್ಲ. ಚೇರ್ ಭಾಳ ಹಾಕ್ಯಾರ ನೋಡ್ರಿ ಗೈಸ್. ಗೈಸ್, ಒಂದ್ ಎರಡ್ ಮೂರ್ ತಾಸು ಹತ್ರ ಕುಂತ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತ್ರಿ. ಭಾಳ ಅಂದ್ರ ಭಾಳ ಬಿಸಿಲು ಐತ್ರಿ. ನೋಡಿ ಎಷ್ಟಕ್ಕೊಂದ್ ಅಲ್ಲಿ ನೋಡ್ರಿ, ಹೆಲ್ಮೆಟ್ ಹಾಕೊಂಡ್ ಕುಂತಾರ, ಹೆಲ್ಮೆಟ್ ಹಾಕೊಂಡ್ ಕುಂತಾರ. ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ ಗೈಸ್.
ಪ್ರಾರಂಭವಾಗುತ್ತೆ. ಹಾಗೆ ಮೈಸೂರು ಸಂಸ್ಥಾನ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ ಮಾದರಿಯ ಸಂಸ್ಥಾನ.
ಗೈಸ್, ನೋಡ್ರಿ ಅಲ್ಲಿ ಹೆಂಗ್ ಮೇಕಪ್ ಮಾಡ್ಕೊಂಡು
ಅದು ಅಭಿವೃದ್ಧಿ ಕಾರ್ಯ ಆಗ್ಬೋದು, ಅವರ ವೇಷಭೂಷಣಗಳಾಗ್ಬೋದು, ಪೋಷಾಕಗಳಾಗ್ಬೋದು, ಇವತ್ತಿಗೂ ಕೂಡ ಬಹಳಷ್ಟು ಜನರಿಗೆ ಮಾದರಿ.
ಎಷ್ಟಕ್ಕೊಂದ್ ಐತ್ ನೋಡ್ರಿ
ಇವತ್ತು ಮೈಸೂರು ಕೊಟ್ರೆ ಈ ಬಾರಿ ದಾಖಲೆಯ
ಗೈಸ್. ನೋಡ್ರಿ ಎಷ್ಟ್ ಜನ ಅದಾರ,
ಮೂರು ಸಾವಿರ ಡ್ರೋನ್ಗಳು ಪ್ರದರ್ಶನ ಮಾಡಿದ್ದನ್ನ ನೋಡಿದ್ದೀರ.
ಬಾಳ ಜನ ಅದಾರ, ಬಾಳ ಅಂದ್ರ ಬಾಳ ಜನ ಅದಾರ ಗೈಸ್. ಆನೆ ಬರ್ತದ ಗೈಸ್.
ಇಂದು ಎಂದೆಂದು ವಿಶ್ವ ದಸರವಾಗಿಯೇ ಉಳಿಯುವುದರಲ್ಲಿ ಸಂಶಯವಿಲ್ಲ. ಇದು ನಮ್ಮ ಪರಂಪರೆಯ, ಪ್ರತಿಫಲನ, ಸೌಹಾರ್ದತೆಯ ಸಮ್ಮಿಲನ.
ನವರಾತ್ರಿಯ ಸಂಭ್ರಮದಲ್ಲಿ ನಾವೆಲ್ಲರೂ ನಾಲ್ಕು ಶ್ರಾವಣ ಮಾಸ, ಆಷಾಢ ಮಾಸ, ಆಷಾಢ ನವರಾತ್ರಿ, ಮಾರ್ಚ್ ಮಾಸದ ಮಾರ್ಚ್ ನವರಾತ್ರಿ
ನೋಡ್ರಿ, ಆನೆ ಬಂತು
ಮಾಡುವ ಮುನ್ನ
ಗೈಸ್. ನೋಡ್ರಿ ಗೈಸ್, ಆನೆ ಬಂತು.
ಬರುವ ಈ ನವರಾತ್ರಿ
ಭೀಮಾ, ಭೀಮನ್ ಅವ ಎಷ್ಟಿದೆ ನೋಡಿ ಗೈಸ್.
ಎಷ್ಟು ಯಾವ ತರ
ಹರನ ಸ್ಮರಣೆಯನ್ನ ಮಾಡ್ತಾ ದಕ್ಷ ಬ್ರಹ್ಮನ ಕಥೆಯನ್ನು ಹೇಳ್ತಾ ತಮ್ಮ ಕಲಾ ಪ್ರಕಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರದರ್ಶನ ಮಾಡ್ತಾ ಇದ್ದಾರೆ.
ಹೊಸಿ ಆಟ ಆಡಲ್ಲ ಬಂದ
ಎಷ್ಟು ಆನೆ ಅದ ನೋಡಿ ಗೈಸ್.
ಮಾಡ್ತಾ ಇರುವಂತಹ
ಇದು ಭೀಮಾ, ಭೀಮಾ ಇದು.
ಭೀಮಾ ಭೀಮಾ.
ಭೀಮಾ, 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 ಭೀಮಾ,
ಸಂಘದ ಸದಸ್ಯರು ಆಗಮಿಸ್ತಾ ಇದ್ದಾರೆ.
ಭೀಮ್, ಭೀಮಂದ ಏ
ಬಂದಿಲ್ಲ ನಂದಿ ಧ್ವಜಾಪೀಠವನ್ನ ನಿರ್ಮಿಸಿಕೊಂಡಿದ್ದು ಅಲ್ಲಿ ಶ್ರೀ ಎಲ್ ಮಹಾದೇವಪ್ಪ ಹುಡಿಗಾಲ, ಶ್ರೀ ಗೌರಿ ಶಂಕರ ನಂದಿ ಧ್ವಜ.
ಭೀಮಾ, ಭೀಮಾ, ಭೀಮಾ ಗೈಸ್. ಭೀಮನ್ ಎಷ್ಟು ಗೈಸ್.
ಕಲಾವಿದರು ತಪ್ಪದೆ ಈ ಕಲೆಯನ್ನು ಪ್ರದರ್ಶಿಸುತ್ತಾರೆ. ಕಲಾವಿದರ ವೇಷಭೂಷಣ ವೈಶಿಷ್ಟ್ಯಪೂರ್ಣವಾಗಿರುತ್ತೆ ಎನ್ನುವುದರಲ್ಲಿ.
ಭೀಮನ್ ಹವಾ ಬಾಳ ಐತ್ರಿ ಗೈಸ್. ಇಲ್ಲಿ ಭೀಮನ್ ಹವಾ ನೋಡಿ ಗೈಸ್, ಆನೆ ಸಂಡೆ ಇತ್ತು. ಭೀಮ ಭೀಮ
ವೀರಭದ್ರನ ಕುಣಿತವನ್ನು ಮಾಡ್ತಾ ಇರುವಂತಹ
ಭೀಮ
ಬಂಧುಗಳೇ, ಕರ್ನಾಟಕ ಜಾನಪದ ಕಲೆಗಳಿಂದ ಶ್ರೀಮಂತವಾಗಿರುವಂತಹ ರಾಜ್ಯ.
ಬಾಲ ಕಟ್ ಮಾಡ್ಯಾರ ನೋಡ್ರಿ.
ಈಗಾಗಲೇ
ಭೀಮ ಭೀಮ. ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಸರ್ ಬರ್ತಿದಾರೆ ಗೈಸ್ ನೋಡ್ರಿ. K S R T C bus ಬರತ್ ನೋಡಿ ಗೈಸ್.
ಎರಡು ಪಾಯಿಂಟ್ ಆರು ಒಂದು ಮೀಟರ್ ಮೂರು ಉದ್ದ ನಾಲ್ಕು ಸಾವಿರದ ಆರುನೂರ ಐವತ್ತು ಕೆಜಿ.
ನಮ್ ಕರ್ನಾಟಕದ ಏನೇನ ಎಲ್ಲಾ ತೋರ್ಸತ್ತಾರ್ರಿ.
ಶಿವಮೊಗ್ಗ ಜಿಲ್ಲೆಯ
ಅದು ಹೆಣ್ಮಕ್ಳು ಕುಣಿಸ್ಯಾರ್ರಿ ಬಸ್ನ್ಯಾಗ. ಬರೀ ಫೋಟೋ ಹೆಣ್ಮಕ್ಳದೇ ಐತಿ, ಗಂಡ ಮಕ್ಳು ಒಬ್ರದ್ದು ಇಲ್ಲ ಬಸ್ನ್ಯಾಗ. ಗಂಡ ಮಕ್ಳು ಏನೇ ಇಲ್ಲ. ಹೆಣ್ಮಕ್ಳು ಐತಿ. ಬಾರ್ಸತ್ ಹೆಂಗ್ ಡ್ಯಾನ್ಸ್ ಮಾಡತ್ತಾರ ನೋಡ್ರಿ.
ಇನ್ನೊಂದು ವಿಶೇಷತೆ ಎಂದರೆ ವಾಹನಗಳ ಓಡಾಟದ ಶಬ್ದ ಅಥವಾ ಪಟಾಕಿಗಳ ಗದ್ದಲಕ್ಕೂ ಇದು ಅಂಜುವುದಿಲ್ಲ. ಶಾಂತ ಈ ಸಂಸ್ಥೆಯು ಭಾರತದ ಅತ್ಯಂತ ಹಳೆಯ ಮತ್ತು ದೊಡ್ಡ ಏರೋಸ್ಪೇಸ್ ತಯಾರಿಕೆ ಸಂಸ್ಥೆಗಳಲ್ಲಿ ಒಂದಾಗಿದೆ.
ಗೈಸ್, ಭಾರತೀಯ ರೈಲ್ವೆ, ಇಂಡಿಯನ್ ರೈಲ್ವೆ ಗೈಸ್ ನೋಡ್ರಿ.
ಈ ಸಂಸ್ಥೆ ಸ್ಥಾಪನೆ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಬೆಂಗಳೂರು ಮಾಸುಮಲ್ಲಯ್ಯ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಉದ್ಭವ ಎಲ್ಲಮ್ಮ ಅಂತಾರೆ.
ಇವೆಲ್ಲ ಯಾವ ತರ ಮಾಡ್ಯಾರ, ಭಾರಿ ಮಾಡ್ಯಾರ ಗೈಸ್. ಗೈಸ್ ನೋಡ್ರಿ, ಕೋಲಾಟ ಹೆಂಗ್ ಆಡತ್ತಾರ, ಅದ್ ಹಗ್ಗ ಕಟ್ಟಿ ಹೆಂಗ್ ಆಡತ್ತಾರ. ಅವ್ರ ಹೆಂಗ್ ಆಡ್ತಾರ ಹಗ್ಗ ಹಂಗ ಕಟ್ಟೋದಕತ್ತಾರ ನೋಡ್ರಿ.
ಮೈಲಾರ ಲಿಂಗೇಶ್ವರನಿಗೆ ಪರಾತನ್ನ ಕರೀತಾರೆ.
ಈಗ ಹುಚ್ಚಾಕತ್ತಾರ ಒಂದ್ ಇದ್ರಾಗ ಕಟ್ಯಾರ, ಈಗ ಹುಚ್ಚಾತಾರ ಅಂದ್ ಹಗ್ಗ.
ಕರ್ನಾಟಕದಲ್ಲಿರುವ ಎಲ್ಲ ಸಂಸ್ಕೃತಿಗಳನ್ನ ಒಗ್ಗೂಡಿಸಲಿಕ್ಕಾಗಿಯೇ ವಿಜಯದಶಮಿಗೆ
ಇದೊಂದ್ ತಲಿ ನೋಡ್ರಿ ಗೈಸ್, ಹೆಂಗೈತಿ. ಇದೆಲ್ಲ ರೈತರದ್ದು ಇದೆ.
ಕೆಲಸದಲ್ಲಿ ಗಂಭೀರವಾಗಿ ತೊಡಗಿಸಿಕೊಂಡಿದೆ. ಇದು ಪ್ರಗತಿಯ ರಥ.
ಎಷ್ಟೋ ಒಂದ್ ಜನ ಅದಾರ ನೋಡಿ ಗೈಸ್.
ಜೊತೆಗೂಡಿ ಬೆಳೆಸುವ, ಭವ್ಯ ಭವಿಷ್ಯವನ್ನು ಕಟ್ಟಿಕೊಡುವ
ಬಾಳ ಅಂದ್ರೆ ಬಾಳ ಜನ ಅದಾರ ಗೈಸ್.
ರೂಪುಗೊಂಡಿದೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಪ್ತಶಿಷ್ಯ.
ಭೀಮ್
ಇದಾದ ನಂತರ ಕಲಾ ತಂಡ ತಾವು ನೋಡ್ತಾ ಇದ್ದು.
ನೋಡಿ ಗೈಸ್.
ನಮ್ಮ ನಾಡನ್ನ ಕಾಪಾಡಿಕೊಳ್ಳಬೇಕು, ಪರಿಸರವನ್ನ ಕಾಪಾಡಿಕೊಳ್ಳಬೇಕು ಎನ್ನುವಂತ ಸಂದೇಶವನ್ನ ಹೊತ್ತುಕೊಂಡಿರುವಂತಹ ಬಂಧುಗಳೇ, ತಾಯಿ ಚಾಮುಂಡೇಶ್ವರಿಯ ಅಮೃತ ಗಳಿಗೆ ಪ್ರತೀತವಾಗುತ್ತಿದೆ. ಅಭಿಮನ್ಯು ತನ್ನ ಗಾಂಭೀರ್ಯವಾದ
ಗೈಸ್ ನೋಡ್ರಿ, ಅರಮನೆ ಹೆಂಗೈತಿ, ಎಷ್ಟ್ ದೊಡ್ಡ ನೋಡ್.
ನೋಡ್ರಿ ಎಷ್ಟು ಮಂದಿ ಐತಿ ನೋಡ್ರಿ, ಒಂದ್ ಲಕ್ಷಾಂತರ ಜನ ಬಂದಾರ. ಆ ನಮ್ನಿ ಮಂದಿ ಐತಿ. ಕಡಿಕು ಅಂಬಾರಿ ನೋಡೇ ಬಿಟ್ಟಿವಿ ಗೈಸ್. ನಾವೀಗ ಎಲ್ಲಿ ಹೊಂಟಿವಿ ಅಂದ್ರ ಅರಮನೆ ಲೈಟಿಂಗ್ ಹಾಕ್ತಾರಲ್ಲ, ಈಗ ಅದ್ ನೋಡಕ್ ಹೊಂಟಿವಿ. ಹಾ, ಏಳು ಗಂಟೆಗೆ ಲೈಟಿಂಗ್ ಹಾಕ್ತಾರ, ಅದ್ ನೋಡಕ್ ಹೊಂಟಿವಿ. ನಿಮ್ಗ್ ತೋರ್ಸ್ತೀನಿ ಬರ್ರಿ ಗೈಸ್. ಫುಲ್ ಹೈರಾಣ ಆಗ್ಬಿಟ್ಟೈತಿ ಇವತ್ತ. ಒಂದ್ ಮುಂಜಾನೆ ಹತ್ತಕ್ ಹೋಗಿವಿ, ಐದೂವರೆಗೆ ಹೊರಗೆ ಬಂದಿವ್ರಿ ಗೈಸ್. ಎಂಟ್ ಎಂಟೂವರೆ ತಾಸ ಅಲ್ಲೇ ಒಳಗಾದೀವಿ ಗೈಸ್.
ಒಳಗ್ ಸೇರ್ಕೊಂಡ್ಬಿಟ್ಟಿದಾರಲ್ಲಪ್ಪ. ಗಂಗಾ ಅವರು, ನಿಮ್ಮ ಫ್ರೆಂಡ್ ಆರ್
ಗೈಸ್ ನೋಡ್ರಿ ಗೈಸ್, ಒಳಗ ಅಲಾವ್ ಇಲ್ಲತ್ತೇನ.
ಹತ್ರ ಬನ್ನಿ.
ಇವತ್ತೊಂದ್ ದಿವ್ಸ ಅಲಾವ್ ಮಾಡಂಗಿಲ್ಲತ್ತ. ಒಳಗ ಏನ ಅರಮನಿ ಒಳಗ ಬಿಡಂಗಿಲ್ಲತ್ತ. ಈಗ ಅಲ್ಲಿ ಹೋಗುದು ತಪ್ತ್ರಿ ಗೈಸ್. ಲೈಟ್ ನೋಡೋಕ್ ಬಾಳ ಆಸೆ ಐತ್ ನನಗ, ಅಲ್ಲಿ ಹೋಗಕ್ ಆಗಲ್ಲ ಈಗ.
ಗಂಗಾ ಇಪ್ಪತ್ತೆರಡು ವರ್ಷ, ಗಂಗಾ ಇಪ್ಪತ್ತು ವರ್ಷ ನಿಮ್ಮ ಫ್ರೆಂಡ್. ಅರಮನೆಯ ಪ್ರವೇಶ ಸಾರ್ವಜನಿಕರಿಗೆ ಇರುವುದಿಲ್ಲ, ಸಾರ್ವಜನಿಕರಿಗೆ ಅರಮನೆಯ ಪ್ರವೇಶ.
ಮಣಗಂಡ ಹಾಕ್ಯಾರ ಲೈಟ್. ಒಳಗ ಒಂದ್ ಅಲಾವ್ ಇಲ್ಲ ಬರ್ರಿ. ಒಳಗಿದ್ರ ಅಲ್ಲಿ ಅಲ್ಲಿ ಇದಕ್ಕಿಂತ ಬಾರಿ ಹೊರಗೆ, ಇದು ಹೊರಗಿಂದ ಅಷ್ಟೇ ಇದು ಬಿಡು ಗೈಸ್. ನೋಡ್ರಿ ಗೈಸ್, ರಾತ್ರಿ ಮೈಸೂರು ಅರಮನಿ ಕಾಣ್ತೈತಿ, ಎಷ್ಟು ಬಾರಿ ಕಾಣ್ತೈತಿ ನೋಡಿ. ಗದ್ಲ ಮಾತ್ರ ಮನಗಂಡ ಐತ್ರಿ ಗೈಸ್, ಸಿಕ್ಕಾಪಟ್ಟೆ ಗದ್ಲ ಐತಿ. ಅರ್ಧ ಹನ್ನೆರಡು ಐತಿ ಬಾಳೆ ಅಂತ ನೋಡ್ರಲ್ಲ, ಜನಗಳಂತ ಸಿಕ್ಕಾಪಟ್ಟೆ ಮಂದಿ. ಇದು ದಸರಾ ಎಕ್ಸಿಬಿಷನ್ ಹೆಂಗೈತಿ, ಮಂದಿ ಮಾತ್ರ ಸಿಕ್ಕಾಪಟ್ಟೆ ಅದಾರ, ಸಿಕ್ಕಾಪಟ್ಟೆ ಜನ ಅದಾರ ಗೈಸ್, ಜನ ಅದಾರ. ಈ ಎಕ್ಸಿಬಿಷನ್ ಹೋಗ್ಬೇಕಂತ ಮಾಡಿ ಮನಗಂಡ ಬಾಳ ರೇಸ್ ಐತ್ರಿ ಅಲ್ಲಿ. ಎಸ್, ಎಕ್ಸಿಬಿಷನ್ ಒಳಗ್ ಬಂದೀವಿ, ಟಿಕೆಟ್ ಸಿಕ್ತು, ಎಕ್ಸಿಬಿಷನ್ ಒಳಗ್ ಬಂದೀವಿ ನೋಡ್ರಿ. ಒಳಗ್ ಬಂದೀವಿ ಇಲ್ಲಿ. ಇದೆಲ್ಲ ಹೆಂಗ್ ಮಾರಾಟಕ್ಕೆ ಇಟ್ಟಾರ ನೋಡ್ರಿ ಎಕ್ಸಿಬಿಷನ್. ಗೈಸ್, ಇವ್ರೇನು ತಗೊಳಂಗಿಲ್ಲ ಬಿಡಂಗಿಲ್ಲ, ಹಂಗ ಸುಮ್ ಸುಮ್ ಅಡ್ಡಾಡ್ತಾರ ಒಟ್ಟ. ಹಂಗ ಸುಮ್ ಸುಮ್ ಅಡ್ಡಾಡುದು, ಬರೀ ಮನಿ ಸಾಮಾನ್ ನೋಡುದು, ಬರೀ ಇದ ಆತ. ಹ್ಮ್. ಬರೀ ಫೋನೇ ಇರ್ತಾನ. ಹಿಂದಿನ ಹಿಂದಿನ ಮಂತ್ರ ಬರೀ ಫೋನ್ಯಾಗ ಇರ್ತಾನ ನೋಡ್ರಿ. ಡೈಸ್ ಹೆಂಗದ ಡೈಸ್ ಡೈಸ್ ಮನಗಂಡ ಗದ್ಲೈತ್ರಿ ಇಲ್ಲಿ ನೋಡಿ, ಎಷ್ಟೊಂದ್ ಜನ ಅದಾರ ಗೈಸ್. ಇವತ್ತ ಬಾಳ ಅಂದ್ರ ಬಾಳ ಸುಸ್ತಾಗ್ಬಿಟ್ಟೈತಿ. ಯಾ ನಮ್ನಿ ಅಡ್ಡಾಡಿ ಅಂದ್ರ ಇವತ್ತ ಒಂದ್ ಮುಂಜಾನೆ ಹತ್ತಕ್ ಹೋದಾರ ಐದೂವರೆ ಹೊರಗ್ ಬಂದೇವ್ರಿ. ಇನ್ನೊಂದ್ಸಲ ಆದ್ರು ಬಾಳ ಅಂದ್ರ ಬಾಳ ಬೇಸರ ಆಗೈತಿ. ಮತ್ತ್ ಈಗ ಇದಕ್ಕೊಂದು ಎಕ್ಸಿಬಿಷನ್ ಅದೊಂದು ತಲಿ ಒಳಗಡೆ ಆಗ್ತೈತಿ. ಮಧ್ಯಾಹ್ನ ಊಟ ಸತ್ಯಕ್ ಮಾಡಿಲ್ಲ ನಾವು. ನಿಮ್ಮಂಗ ಈಗ ಅವ್ರ ಈ ಚಪ್ಪಲ್ ನೋಡತ್ತಾರ್ರಿ. ಆಗಲ್ಲ ಹೋಗಿವಿ, ಏನು ತೊಗೊಂಡಿಲ್ಲ, ಹಂಗ ಸುಮ್ಮ ಹೋಗ್ಯಾರ.
ನಾನ್ ನಮ್ಮ ಹಂಗ ಕುಂತೀವಿ ನೋಡ್ರಿ. ಇಲ್ಲಿ ನೆಟ್ವರ್ಕ್ ಒಂದಿಲ್ರಿ ಒಟ್ಟ. ನೆಟ್ವರ್ಕ್ ಫುಲ್ ತೋರ್ಸೈತಿ ಫೈವ್ ಜಿ ಅಂತೇಳಿ, ಡಾಟಾ ಬರವಲ್ದೈತಿ ಒಟ್ಟ. ಮುಟ್ಟಿಲ್ ಒಟ್ಟ ಬರವಲ್ ಡಾಟಾ ಇಲ್ಲಿ. ಗೈಸ್, ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿನ್ನೆ ಎಂಡ್ ಮಾಡಕ್ ಆಗಲಿಲ್ಲ, ಅದಕ್ಕೆ ಇವತ್ತು ಮುಂಜಾನೆ ಅಂದ್ಕೊಂಡು ಲಾಗ್ ಎಂಡ್ ಮಾಡತ್ತೀನಿ. ಇನ್ನು ಹಂಗ ಬ್ಯಾಸರಪ್ಪ ಅಂತ ಮಕ್ಕೊಂಬಿಟ್ಟಿವಿ. ಗೈಸ್, ಈ ಲಾಗಿನ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ಲಾಗ್ನ ಸಿಗ್ತೀನಿ. Bye guys.
All the barricades, I wanna know.